SION kannada ವೀಕ್ಷಕರೇ, ಇವತ್ತು ನಾವು ನಮ್ಮ SION kannada ಚಾನಲ್ ಗಾಂಧಿ ಮನೆ ಮನೆಗೆ ಗಾಂಧಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಆರಂಭ ಮಾಡಿದ್ದೀವಿ. ಈಗಾಗಲೇ ನಮ್ಮ ಪರಿಚಿತರು, ಮಹಾಪೋಷಕರು ಎಲ್ಲರಿಗೂ ಕೂಡ ಗಾಂಧಿಯನ್ನ ತಲುಪಿಸಿ, ಗಾಂಧಿ ಚಿತ್ರವನ್ನು ತಲುಪಿಸಿ, ಗಾಂಧಿ ವಿಚಾರಧಾರೆ ಮನೆ ಮನೆಗೆ ತಲುಪಬೇಕು ಅಂತ ಹೇಳಿ ನಾವು ಅಭಿಯಾನ ಶುರು ಮಾಡಿದ್ದು. ಇವತ್ತು ಅಂತ ಒಂದು ಮಹಾ ಅಭಿಯಾನ, ಅದಕ್ಕಿಂತಲೂ ದೊಡ್ಡ ಅಭಿಯಾನ ಶುರು ಮಾಡಿದ್ದಾರೆ ನಮ್ಮ ನಾಡಿನ ಅತ್ಯಂತ ಹಿರಿಯರಾದಂತಹ ಸಾಣೆಹಳ್ಳಿ ಒಂದು ಮಠಾಧೀಶರಾದಂತಹ ಪಂಡಿತ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಗಾಂಧಿಯ ಕುರಿತಂತೆ ಒಂದು ದೊಡ್ಡ ಒಂದು ಆಂದೋಲನವನ್ನು ಕೈಗೆತ್ತಿಕೊಳ್ತಾ ಇದ್ದಾರೆ. ಈ ಆಂದೋಲನ ಹೇಗಿರುತ್ತೆ ಮತ್ತು ಅದರ ಹಿನ್ನೆಲೆ ಏನು ಅಂತ ಹೇಳಿ ಸ್ವಾಮೀಜಿಯವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಸ್ವಾಮೀಜಿ.
ಹಾಂ, ಒಳ್ಳೆಯದು.
ಹಾ ಸರ್, ಸ್ವಾಮೀಜಿಯವರು, ಈಗ ತಾವು ಹೇಳಿದ್ರೆ ನನಗೆ ನಮ್ಮ ಮನೆ ಮನೆ ಗಾಂಧಿ ಕಾರ್ಯಕ್ರಮ ಬಗ್ಗೆ ತಮ್ಮ ವಿವರಿಸ್ತಾ ಇಲ್ಲ, ನಾವು ಒಂದು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ತಮ್ಮನ್ನ ಭೇಟಿ ಮಾಡೋದಕ್ಕೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ.
ನಾವು ಸರ್ವೋದಯ ಅಂತ ಒಂದು ಸಂಘಟನೆ ಮಾಡ್ಕೊಂಡಿದ್ದೀವಿ, ಕೆಲವು ಚಿಂತಕರೆಲ್ಲ ಸೇರಿಕೊಂಡು.
ಹಾ.
ಅದರಲ್ಲಿ ಬಹಳ ಮುಖ್ಯವಾಗಿ ನಾವಿದ್ದೇವೆ, ಎಸ್ ಸಿದ್ದರಾಮಯ್ಯನವರಿದ್ದಾರೆ, G S Jayadeva, Abdul Rahman Pasha, L N Mukundaraju, Mahima Patel, doctor Sanjeev Kulkarni, doctor Nagesh Hegde, S R Hiremath, Kere Basalingappa, ಹೀಗೆ ಹಲವಾರು ಜನ ಚಿಂತಕರು ಸೇರಿಕೊಂಡು ಈ ಸರ್ವೋದಯದ ಹಿನ್ನೆಲೆಯಲ್ಲಿ ನಾವು ನಾಲ್ಕಾರು ಸಭೆಗಳನ್ನು ಮಾಡಿದ್ವಿ.
ಹ್ಮ್ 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 ಹಾ ಹಾ ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ಆ ಸಭೆಗಳ ಫಲಿತಾಂಶ ಕೊನೆಗೆ ಇದರಲ್ಲಿ ಜಯದೇವ್ ಅವರ ಸಭೆ ಇದರಲ್ಲಿ ಅವ್ರ ಊರು ಯಾವುದು ಮೈಸೂರು ಹತ್ರ
ಹಾ
ಎಲ್ಲಿದೆ ಬರ್ತಾ ಇಲ್ಲ ನನಗೆ, ಅಲ್ಲಿ
ಹಾ
ಒಂದು ಸಭೆ ಮಾಡಿದ್ವಿ ಅವರ ಸ್ಕೂಲ್ನಲ್ಲಿ.
ಹ್ಮ್
ಆ ಸಂದರ್ಭದಲ್ಲಿ ನಾವು ಮೊದಲು ಆಯ್ಕೆ ಮಾಡಿರೋದು ಐದು ವಿಷಯಗಳು.
ಹ್ಮ್
ಒಂದು ಪರಿಸರ ಜಾಗೃತಿ, ಎರಡನೇದು ಕೃಷಿಯ ಬಗ್ಗೆ ಮರುಚಿಂತನೆ ಅಂತ, ಮೂರನೇದು ಶಿಕ್ಷಣದಲ್ಲಿ ಪರಿವರ್ತನೆ, ನಾಲ್ಕನೇದು ಆರೋಗ್ಯ, ಐದನೇದು ರಾಜಕೀಯ ಕ್ಷೇತ್ರದ ಸುಧಾರಣೆ.
ಹ್ಮ್ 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 ಹ್ಮ್
ಈ ಐದು ಅಂಶಗಳನ್ನು ಪ್ರಧಾನವಾಗಿಟ್ಕೊಂಡು ಇದರಲ್ಲಿ ಸುಧಾರಣೆ ತಂದ್ರೆ ಲೋಕ ಕಲ್ಯಾಣ ಸಾಧ್ಯ ಆಗುತ್ತೆ. ಐದು ವಿಚಾರಗಳಲ್ಲಿ ನಾವೇನಾದ್ರೂ ಸುಧಾರಣೆ ತರಲಿಲ್ಲ ಅಂತಂದ್ರೆ ಇನ್ನೂ ಪರಿಸ್ಥಿತಿ ಹದಗೆಟ್ಟು ಹೋಗುತ್ತೆ.
ಹ್ಮ್.
ಯಾಕೆಂದ್ರೆ ಇವತ್ತು ಮನುಷ್ಯ ಮಿತಿಮೀರಿದ ದುರಾಸೆ ಮತ್ತೆ ಕೊಳ್ಳುಬಾಕ ಸಂಸ್ಕೃತಿ, ಇವು ಒಂದು ರಾಕ್ಷಸಿಯ ಪ್ರಗತಿ ಅವನಲ್ಲಿ ಅಹಂಕಾರದ ಮದೋನ್ಮತ್ತನಿಂದ ಅಹಂಕಾರದಿಂದ ಮದೋನ್ಮತ್ತನ್ನ ಮಾಡಿಬಿಟ್ಟಿದೆ. ಇವುಗಳಿಂದ ಹೊರಗೆ ಬರದೇ ಇದ್ರೆ ಈ ಪರಿಸರ, ಕೃಷಿ, ಆರೋಗ್ಯ, ಶಿಕ್ಷಣ, ಆಡಳಿತ ಇವು ಇನ್ನಷ್ಟು ಹದಗೆಟ್ಟು ಹೋಗೋ ಸಾಧ್ಯತೆ ಇದ್ದು ಇವುಗಳನ್ನು ಸುಧಾರಣೆ ಮಾಡಬೇಕು ಅನ್ನೋ ಚಿಂತನೆ ಅಲ್ಲಿ ನಡೀತು.
ಹ್ಮ್. ಹ್ಮ್.
ಆ ಚಿಂತನೆಯ ಹಿನ್ನೆಲೆಯಲ್ಲಿ ಗಾಂಧೀಜಿಯವರು ಈ ಪಾದಯಾತ್ರೆಯನ್ನ ಪ್ರಧಾನವಾಗಿಟ್ಟುಕೊಂಡು ಸುಧಾರಣೆ ತರುವಂತ ಪ್ರಯತ್ನ ಮಾಡಿದ್ರು. ಅದರಲ್ಲಿ ಯಶಸ್ಸು ಕೂಡ ಹೊಂದಿದ್ರು.
ಹ್ಮ್.
ಅದನ್ನ ನಾವೀಗ ಗಮನದಲ್ಲಿ ಇಟ್ಕೊಂಡು ಪಾದಯಾತ್ರೆ ಮಾಡಬೇಕು ಅಂತ ಒಂದು ಚರ್ಚೆ ಬಂತು. ಹಾಗಾದ್ರೆ ಎಲ್ಲಿಂದ ಪಾದಯಾತ್ರೆ ಮಾಡೋದು?
ಹ್ಮ್.
ಆಗ ಅಲ್ಲಿ ಅವರೆಲ್ಲ ಹೇಳಿದ್ರು, ಇಡೀ ಕರ್ನಾಟಕದಲ್ಲೇ ನಡಿಬೇಕು ಈ ಪಾದಯಾತ್ರೆ.
ಹ್ಮ್.
ಈಗ ಸಾಂಕೇತಿಕವಾಗಿ ಸಾಣೆಹಳ್ಳಿಯಿಂದ ಸಂತೆಬೆನ್ನೂರ್ವರೆಗೂ ಅಂತ ತೀರ್ಮಾನ ಮಾಡಿದ್ವಿ.
ಹ್ಮ್. ಹ್ಮ್.
ಸಾಣೆಹಳ್ಳಿಯಿಂದ ಸಂತೆಬೆನ್ನೂರು ಎಂಬತ್ತೈದು ಕಿಲೋಮೀಟರ್ ಆಗುತ್ತೆ.
ಹ್ಮ್.
ನಾಲ್ಕು ದಿನಗಳ ಪಾದಯಾತ್ರೆ.
ಹ್ಮ್.
ಅದು ಜನವರಿ ಅಂದ್ರೆ ಇದೇ ತಿಂಗಳು ಇಪ್ಪತ್ತ ಏಳು ಸೋಮವಾರದಿಂದ ಪ್ರಾರಂಭ ಆಗಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಗುರುವಾರ ದಿವಸ ಸಂತೆಬೆನ್ನೂರಿನಲ್ಲಿ ಮುಕ್ತಾಯ ಆಗುತ್ತೆ.
ಹ್ಮ್.
ಒಂದು ದಿವಸಕ್ಕೆ ನಾವು ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ಕಿಲೋಮೀಟರ್ ಪ್ರಯಾಣ ಅಂತ ಇಟ್ಕೊಂಡಿದ್ದೀವಿ ಒಂದು ಪಾದಯಾತ್ರೆ.
ಹ್ಮ್.
ಆ ಸಂದರ್ಭದಲ್ಲಿ ಜಾಗೃತಿ ಗೀತೆಗಳನ್ನ ಹಾಡುವಂಥದ್ದು.
ಹ್ಮ್.
ಆಮೇಲೆ ಪ್ರತಿ ಎರಡು ಪ್ರತಿದಿನ ಎರಡು ಸಮಾರಂಭಗಳು ಮಾಡ್ತೀವಿ. ಮಧ್ಯಾಹ್ನ ಯಾವ ಊರಿಗೆ ನಾವು ಹೋಗ್ತೇವೋ ಆ ಊರಿಗೆ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಅಲ್ಲೊಂದು ಸಭೆ, ಸಾರ್ವಜನಿಕ ಸಭೆ ಇರುತ್ತೆ.
ಹ್ಮ್. ಹ್ಮ್.
ಜೊತೆಗೆ ಒಂದು ಬೀದಿ ನಾಟಕ ಇರುತ್ತೆ. ಈ ಎಲ್ಲ ಅಂಶಗಳನ್ನ ಒಳಗೊಂಡ ಹಾಗೆ
ಹ್ಮ್.
ಆ ನಾಟಕದ ನಂತರ ಒಬ್ಬ ಚಿಂತಕರು ಇದರ ಉದ್ದೇಶ ಏನು ಅಂತಂದು ವಿವರಿಸ್ತಾರೆ.
ಹ್ಮ್.
ಇದು ಹಗಲೊತ್ತು ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ, ಎರಡು ಎರಡೂವರೆ ತನಕ ನಡೆಯುವಂಥ ಕಾರ್ಯಕ್ರಮ. ಅಂಥದ್ದು ನಾವೀಗ ಆಯ್ಕೆ ಮಾಡಿರುವಂಥದ್ದು ಹಗಲೊತ್ತಿನಲ್ಲಿ ದೇಪುರ ಪಕ್ಕದಲ್ಲಿದೆ.
ಹ್ಮ್.
ಹಾಗೆಯೇ ಬುಕ್ಕಾಂಬುದಿ ಅಂತ ತರೀಕೆರೆ ತಾಲೂಕಿನಲ್ಲಿದೆ.
ಹ್ಮ್.
ಅಂಡೋಮಟ್ಟಿ ಅಂತ ಚನ್ನಗಿರಿ ತಾಲೂಕಿನಲ್ಲಿದೆ.
ಹ್ಮ್.
ದೇವರಹಳ್ಳಿ ಅಂತ ಚನ್ನಗಿರಿ ತಾಲೂಕು. ಇದು ನಾಲ್ಕು ಹಳ್ಳಿಗಳಲ್ಲಿ ಮಧ್ಯಾಹ್ನ ಕಾರ್ಯಕ್ರಮ ಮತ್ತು ಮಧ್ಯಾಹ್ನದ ಎಲ್ಲ ಬಂದಂತ ಪಾದಯಾತ್ರೆಗಳಿಗೆ ಪ್ರಸಾದ.
ಹ್ಮ್.
ಒಂದು ಸಂಜೆ ಕಾರ್ಯಕ್ರಮ ಏಳು ಗಂಟೆ ನಾವು ಆಯಾ ಊರು ತಲುಪ್ತೇವೆ.
ಹ್ಮ್.
ಅದು ಸಂಜೆ ಕಾರ್ಯಕ್ರಮ ಎಲ್ಲೆಲ್ಲಿ ಅಂತಂದ್ರೆ ಅಜ್ಜಂಪುರ ಏಳನೇ ಇಪ್ಪತ್ತೇಳಕ್ಕೆ, ಇಪ್ಪತ್ತೆಂಟಕ್ಕೆ ತಾವರೆಕೆರೆ, ಆಮೇಲೆ ಇಪ್ಪತ್ತೊಂಬತ್ತಕ್ಕೆ ಚನ್ನಗಿರಿ, ಮೂವತ್ತಕ್ಕೆ ಸಂತೆಬೆನ್ನೂರು.
ಹ್ಮ್. ಹ್ಮ್. ಹ್ಮ್.
ಅಲ್ಲೂ ಕೂಡ ಒಬ್ರು ಉಪನ್ಯಾಸಕರು ಇರ್ತಾರೆ, ಜಾಗೃತ ಗೀತೆಗಳಿರ್ತಾವು, ಒಂದು ಬೀದಿ ನಾಟಕ ಇರುತ್ತೆ.
ಹ್ಮ್.
ಇದರ ಮೂಲಕ ಜನರಲ್ಲಿ ಅರಿವು ಮೂಡಿಸುವಂಥದ್ದು ಬಹಳ ಮುಖ್ಯ ಇವತ್ತು.
ಹ್ಮ್.
ಅದರಲ್ಲೂ ಈ ಪರಿಸರ ಎಷ್ಟು ಕೆಟ್ಟ ಹೋಗಿದೆ ಅಂತಂದ್ರೆ, ನಾವು ಪ್ಲಾಸ್ಟಿಕ್ ಅನ್ನ ಮಿತಿಮೀರಿ ಬೆಳೆಸ್ತಾ ಇದ್ದೇವೆ, ಬಳಸ್ತಾ ಇದ್ದೇವೆ.
ಹ್ಮ್. ಹೌದು.
ಎಲ್ಲಿ ನೋಡಿದ್ರು ಅಲ್ಲಿ ಕೊಳೆ ಜಾಸ್ತಿ ಆಗ್ತಾ ಇದೆ, ಗಿಡ ಮರಗಳನ್ನ ಕಡಿತಾ ಇದ್ದೇವೆ.
ಹ್ಮ್. ಹ್ಮ್.
ಆ, ಈ ಎಲ್ಲ ಹಿನ್ನೆಲೆಯಲ್ಲಿ ಪರಿಸರ ಪ್ರೇಮಿ ಪ್ರೇಮಿ ವಸ್ತುಗಳನ್ನೇ ಹೆಚ್ಚು ಹೆಚ್ಚಾಗಿ ನಮ್ಮವ್ರು ಬಳಸಬೇಕು.
ಹ್ಮ್.
ಈ ಜೀವಜಾಲಕ್ಕೆ ಧಕ್ಕೆ ಆಗದ ಹಾಗೆ ನಾವು ನೋಡ್ಕೊಳ್ಬೇಕು, ಸ್ವಚ್ಛತೆಗೆ ಹೆಚ್ಚು ಗಮನ ಹರಿಸ್ಬೇಕು, ಈ ಗಣಿಗಾರಿಕೆಯನ್ನ ಎಷ್ಟು ಸಾಧ್ಯವೋ ಅಷ್ಟು ತಡೆಗಟ್ಟಬೇಕು, ಸರಳವಾದಂತಹ ಜೀವನವನ್ನ ಸಾಗಿಸ್ಬೇಕು.
ಹ್ಮ್. ಹ್ಮ್. ಹ್ಮ್.
ಇಂಥವೆಲ್ಲ ಆಲೋಚನೆಗಳನ್ನ ಇಟ್ಕೊಂಡು ಪರಿಸರದ ಬಗ್ಗೆ ಅರಿವು ಮೂಡಿಸುವಂಥದ್ದು.
ಹ್ಮ್.
ಇನ್ನು ಎರಡನೇದು ಕೃಷಿ.
ಹ್ಮ್.
ಆ, ಭಾರತ ಬದುಕಿರೋದೇ ಕೃಷಿ ಆದ್ಮೇಲೆ. ಭಾರತ ಏನು ಇಡೀ ಜಗತ್ತೇ, ಹ್ಮ್ ಯಾಕೆಂತಂದ್ರೆ ಯಾರೋ ಬರೀ ಗಾಳಿ ನೀರು ಕುಡಿದು ಬದುಕಕ್ಕಾಗಲ್ಲ, ಅನ್ನನೇ ಬೇಕು.
ಇಡೀ ಜಗತ್ತೇ ಹೌದು. ಹ್ಮ್. ಹ್ಮ್.
ಆದ್ರೆ ಈಗ ಅನ್ನದ ಬೆಳೆಗಳನ್ನ ಬೆಳೆಯುವಂಥವ್ರು ತುಂಬಾ ಕಡಿಮೆ ಆಗ್ತಾ ಇದ್ದಾರೆ.
ಹ್ಮ್.
ಸಂಪತ್ತಿನ ದುರಾಸೆ ಹೆಚ್ಚಿ ಅವರೆಲ್ಲ ಆಹಾರ ಧಾನ್ಯಗಳಿಗೆ ಬದಲಾಗಿ ಅಡಿಕೆ, ತೆಂಗು, ಕಾಫಿ ಈ ತರದ ಹಣ ಬರುವಂಥ ಆದಾಯ ತರುವಂಥ ಬೆಳೆಗಳನ್ನ ಬೆಳೀತಾ ಇದ್ದಾರೆ.
ಹ್ಮ್. ಹ್ಮ್.
ಇದರಿಂದ ಏನಾಯ್ತು, ಸಿರಿಧಾನ್ಯಗಳು ಅನ್ನೋ ನಾಪತ್ತೆ ಆಗ್ಬಿಟ್ಟು.
ಹ್ಮ್.
ಇದ್ರ ಮಧ್ಯೆ ಒಂದು ಈ ಹಸಿರು ಕ್ರಾಂತಿ ಅಂತ ಬಂತು.
ಹ್ಮ್.
ಹೆಚ್ಚು ಬೆಳೆ ಬೆಳಿಬೇಕು ಅಂತ ಹೇಳಿ ರಾಸಾಯನಿಕ ಗೊಬ್ಬರ, ಹೈಬ್ರಿಡ್ ಬೀಜ ಇವುಗಳಿಂದ
ಹ್ಮ್.
ನಮ್ಮ ಭೂಮಿ ವಿಷ ಆಯಿತು, ನೀರು ವಿಷ ಆಯಿತು, ಗಾಳಿ ವಿಷ ಆಯಿತು. ಇದನ್ನ ತಪ್ಪಿಸಿ ಮತ್ತೆ ನಮ್ಮ ಪರಂಪರೆಯಿಂದ ಹೇಗೆ ವ್ಯವಸಾಯ ಮಾಡ್ತಾ ಇದ್ರೋ ಸಾವಯವ ಕೃಷಿಯನ್ನ ಬಳಕೆ ತರಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಉದ್ದೇಶ. ಹೈಬ್ರಿಡ್ ಬೀಜಗಳನ್ನ ನಿಯಂತ್ರಣ ಮಾಡುವಂಥದ್ದು.
ಹ್ಮ್.
ಆಮೇಲೆ ಫುಕುವೋಕ, ಸುಭಾಷ್ ಪಾಳೇಕರು, ನಾರಾಯಣ ರೆಡ್ಡಿ ಏನು ಕೃಷಿ ಮಾಡಬೇಕು ಅಂತ ಹೇಳ್ತಾರಲ್ಲ, ಆ ಥರದ ಕೃಷಿಯನ್ನ ಹೆಚ್ಚು ಹೆಚ್ಚು ಜಾರಿಯಲ್ಲಿ ತರುವಂಥದ್ದು.
ಹ್ಮ್.
ಆ ಸಿರಿಧಾನ್ಯಗಳನ್ನು ಬೆಳೆಸಿ ಮೊದಲು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಲ್ಲ, ಆ ಕೆಲಸ ಮಾಡಬೇಕು.
ಹ್ಮ್.
ಇದ್ರ ಬಗ್ಗೆ ಕೊನೆ ಪಕ್ಷ ಒಂದು ಎಕರೆ ಜಮೀನನ್ನಾದ್ರೂ ನಮ್ಮ ರೈತರು ಸಾವಯವ ಕೃಷಿಯನ್ನ ಬೆಳಕೊಂಡು ತುಂಬಾ ಬಳಕೆಗೆ ಉಪಯೋಗ ಮಾಡಬೇಕು ಅಂತ ಅದನ್ನ ಜಾಗೃತಿ ಮೂಡಿಸುವಂಥದ್ದು.
ಹ್ಮ್ ಹ್ಮ್.
ಇನ್ನು ಮೂರನೇದು ಶಿಕ್ಷಣ.
ಹ್ಮ್.
ನಾವೆಲ್ಲ ಕರ್ನಾಟಕದವರು ಕನ್ನಡಿಗರು ಅಂತ ಹೇಳ್ಕೊಳ್ತೀವಿ,
ಹ್ಮ್.
ಆದ್ರೆ ಎಲ್ಲಾ ಕನ್ನಡಿಗರು ಕೂಡ ತಮ್ಮ ಮಕ್ಕಳನ್ನ ಆಂಗ್ಲ ಭಾಷೆ ಶಾಲೆಗಳಿಗೆ ಕಳಿಸ್ತಾ ಇದ್ದಾರೆ. ಅದು ಪ್ರಾಥಮಿಕ ಹಂತದ ಶಿಶುವಿಹಾರದಿಂದನೇ.
ಹ್ಮ್. ಹ್ಮ್ ಹ್ಮ್.
ಹೀಗೆ ಆದ ಬಿಟ್ರೆ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಭಾಷೆ ಎಲ್ಲವೂ ಕೂಡ ಕಳೆದು ಹೋಗ್ತವೆ.
ಹ್ಮ್ ಹ್ಮ್ ನಮ್ಮ ಭಾಷೆ ಭಾಷೆ ಹ್ಮ್ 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 ಹ್ಮ್
ನಾವೆಲ್ಲ ಹೇಳ್ಕೊಳ್ತೀವಿ ನಮ್ಮ ಶರಣ ಪರಂಪರೆ ಅಷ್ಟು ಶ್ರೇಷ್ಠವಾದದ್ದು, ದಾಸ ಸಾಹಿತ್ಯ ಇದೆ, ಕುಮಾರವ್ಯಾಸ ಇದ್ದಾರೆ, ಪಂಪ ಇದ್ದಾರೆ ಅಂತ ಇದ್ದಾರೆ ಅಂತ ಇತಿಹಾಸ ಹೇಳ್ಬೋದೇ ಹೊರತಾಗಿ ವರ್ತಮಾನ ಭವಿಷ್ಯ ಏನಾಗ್ತಾ ಇದೆ.
ಹ್ಮ್ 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 ಅದನ್ನ ಈಗಿನ ಜನರೇಷನ್ ತಲುಪಿಸಬೇಕಲ್ಲ. ಹಾಂ ಹ್ಮ್
ಹೌದು, ಆದ್ದರಿಂದ ಪಠ್ಯದಲ್ಲಿ ಈ ಆರಂಭದಿಂದ ಕೊನೆ ಪಕ್ಷ ಏಳನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಬೋಧನೆಯನ್ನ ಜಾರಿಯಲ್ಲಿ ತರಬೇಕು ಕಡ್ಡಾಯವಾಗಿ ಅನ್ನುವಂಥದ್ದು.
ಹ್ಮ್ ಹ್ಮ್ ಕಡ್ಡಾಯ ಕಡ್ಡಾಯವಾಗಿ ಹಾಂ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನಮ್ಮಲ್ಲಿ ಈಗ ತ್ರಿಭಾಷಾ ಸೂತ್ರ ಇದೆ, ಅದು ತುಂಬಾ ಅಪಾಯಕಾರಿ ಆಗ್ತಾ ಇದೆ.
ಹ್ಮ್
ಅದ್ರ ಬದಲಾಗಿ ದ್ವಿಭಾಷಾ ಸೂತ್ರ ಸರ್ಕಾರ ತರುವಂತ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕನ್ನಡ ಶಾಲೆಗಳಲ್ಲಿ ಎಲ್ಲೆಲ್ಲಿ ಶಿಕ್ಷಕರ ಕೊರತೆ ಇದೆಯೋ, ಖಾಲಿ ಹುದ್ದೆ ಇದಾವೋ ಅವುಗಳನ್ನು ತಕ್ಷಣ ತುಂಬಬೇಕು.
ಹ್ಮ್ ಹ್ಮ್
ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸ್ತಾ ಹೋಗಬೇಕು.
ಹ್ಮ್ ಹ್ಮ್
ಆಗ ನಾವು ಕನ್ನಡವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಮ್ಮ ಜನರೇ ಅದನ್ನು ಒತ್ತಾಯ ಮಾಡೋ ಹಾಗೆ.
ಹ್ಮ್ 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 ಹ್ಮ್
ಇನ್ನು ನಾಲ್ಕನೇದು ಆರೋಗ್ಯ.
ಹ್ಮ್
ನಾವೆಲ್ಲ ಹೇಳ್ಕೊಳ್ತೇವೆ ಆರೋಗ್ಯವೇ ಭಾಗ್ಯ ಅಂತ.
ಹ್ಮ್
ಆದರೆ ನಮ್ಮನ್ನು ಒಳಗೊಂಡ ಹಾಗೆ ಎಲ್ಲರ ಆರೋಗ್ಯನೂ ಇವತ್ತು ಏನಾಗಿದೆ ಅಂತ ಹೇಳೋ ಅಗತ್ಯ ಇಲ್ಲ.
ಹೌದು.
ಸಣ್ಣ ಮಕ್ಕಳಿಂದನೇ ಬಿ ಪಿ, ಡಯಾಬಿಟೀಸು, ಹೃದಯ ಕಾಯಿಲೆ ಇನ್ನೇನೇನೋ ಅಂಟ್ಕೊಳ್ತಾ ಇದಾವೆ.
ಹ್ಮ್
ಇದಕ್ಕೆ ಕಾರಣ ಏನು ಅಂತಂದ್ರೆ, ಮೊದಲನೇದು ನಾವು ಊಟ ಮಾಡುವಂಥ ಆಹಾರ ಪದಾರ್ಥಗಳು ಎಲ್ಲ ಕಲುಷಿತ ಆಗಿರುವಂಥದ್ದು, ಅದು ವಿಷದಿಂದ ಕೂಟಿರುವಂಥದ್ದು.
ಹ್ಮ್
ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಕಸ ತಿನ್ನೋದಕ್ಕಿಂತ ತುಸು ತಿನ್ಬೇಕಪ್ಪ ಅಂತ.
<laughs> ಅದು ಬಹಳ ಅದ್ಭುತವಾಗಿದೆ ಇದು. ಹಾ ಹಾ ಹಾ
ಹ್ಮ್ ಹಾಗಾಗಿ ನಾವು ಇವತ್ತು ತಿಂತಾ ಇರೋದು ಬರೀ ಕಸ ಅದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಯಾವ ಸತ್ವವನ್ನು ನಾವು ಊಟ ಮಾಡೋಂತಾಗಿ ಬದುಕಿದ್ದಲ್ಲ, ಬದುಕಲಿಕ್ಕಾಗಿ ಊಟ ಮಾಡ್ಬೇಕಷ್ಟೇ.
ಹ್ಮ್ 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 ಹ್ಮ್
ಆಮೇಲೆ ಈ ಸಕ್ಕರೆ ಬಹಳ ಬಳಸ್ತಾರೆ, ಅದರಂಥ ಮತ್ತೊಂದಿಲ್ಲ.
ಹ್ಮ್ ಹ್ಮ್
ಅದನ್ನ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡಬೇಕು.
ಹ್ಮ್
ದೈಹಿಕ ಶ್ರಮಕ್ಕೆ ಹೆಚ್ಚು ಒತ್ತು ಕೊಡಬೇಕು.
ಹ್ಮ್
ಆಮೇಲೆ ಬೆಳಗಿನ ಬಿಸಿಲು, ಮುಂಜಾನೆ ಬಿಸಿಲು, ಅದರ ಡಿ ಸತ್ವ ಇರುತ್ತೆ.
ಹ್ಮ್
ಆ ಬಿಸಿಲಲ್ಲಿ ಒಂದಿಷ್ಟು ಕಾಲ ಕಳಿಬೇಕು.
ಹ್ಮ್
ಪ್ರತಿನಿತ್ಯ ಯೋಗ, ಧ್ಯಾನ, ಪ್ರಾರ್ಥನೆ, ವ್ಯಾಯಾಮ ಇವುಗಳಿಗೆ ಒಂದಿಷ್ಟು ಸಮಯವನ್ನು ಮೀಸಲಿಡಬೇಕು.
ಹ್ಮ್ ಹ್ಮ್
ರೋಗ ಬಂದ ಮೇಲೆ ಚಿಕಿತ್ಸೆ ಪಡಿತೇವೆ ಅನ್ನೋದಕ್ಕಿಂತ ಅದು ಬರೋದಕ್ಕಿಂತ ಪೂರ್ವದಲ್ಲೇ ಚಿ ತಡೆಗಟ್ಟೋದು ಹೇಗೆ ಅನ್ನೋದನ್ನು ನಾವು ಕಂಡುಕೊಳ್ಬೇಕು.
ಹ್ಮ್
ಈ ಕಾಯಕವೇ ಕೈಲಾಸ ಅನ್ನುವಂಥ ಶರಣರ ತತ್ವವನ್ನು ನಾವು ಜಾರಿಯಲ್ಲಿ ತಂದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್
ಅದರಲ್ಲೂ ಇವತ್ತು ಮದ್ಯಪಾನ ಇತ್ಯಾದಿ ದುಶ್ಚಟಗಳು ಅತಿಯಾಗಿರೋವು.
ಹ್ಮ್
ಈ ದುಶ್ಚಟಗಳಿಂದ ಜನರು ಮುಕ್ತರಾದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಅರಿವು ಮೂಡಿಸುವಂಥದ್ದು.
ಎಸ್ ಹ್ಮ್
ಇನ್ನು ಐದನೇದು ರಾಜಕೀಯ.
ಹ್ಮ್
ಬಹುಶಃ ಇದರಷ್ಟು ಹದಗೆಟ್ಟು ಹೋಗಿರುವಂಥದ್ದು ಇನ್ಯಾವುದೂ ಇಲ್ಲ.
ಹ್ಮ್
ಹಿಂದೆ ಪ್ಲೇಟೋ ಗ್ರೀಕ್ ತಾತ್ವಿಕ ಹೇಳ್ತಾ ಇದ್ರು, ತಾತ್ವಿಕರು ಈ ರಾಷ್ಟ್ರದ ಬೇಕು ಅಂತ.
ಹ್ಮ್. ಹ್ಮ್.
ಯಾಕೆ ಅಂತಂದ್ರೆ ಅವರು ನಿಷ್ಪಕ್ಷಪಾತವಾಗಿರ್ತಾರೆ, ಜನಪರವಾಗಿರ್ತಾರೆ, ಸಂವಿಧಾನದ ಆಶಯಗಳನ್ನ ಜಾರಿಯಲ್ಲಿ ತರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅಂಥವ್ರು ಜನಪ್ರತಿನಿಧಿಗಳಾಗಬೇಕು, ಅವರಲ್ಲಿ ನೈತಿಕತೆ ಇರುತ್ತೆ.
ಹ್ಮ್.
ಆದ್ರೆ ಇವತ್ತು ನಮ್ಮ ಜನಪ್ರತಿನಿಧಿಗಳಾಗುವಂಥವ್ರು ಯಾರು? ರಿಯಲ್ ಎಸ್ಟೇಟು, ಗಣಿಗಾರಿಕೆ, ಕ್ಯಾಶಿನೋ, ಅಬಕಾರಿ, ಕಾರ್ಖಾನೆ, ಈ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಈ ತರದ ಲಾಬಿ ಮಾಡೋಂಥವ್ರು ಏನಂತಾರಲ್ಲ, ಇವರೇ ನಮ್ಮ ಜನಪ್ರತಿನಿಧಿಗಳು.
ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಗುತ್ತಿಗೆದಾರರು, ಇವರೆಲ್ಲ ವಾಮ ಮಾರ್ಗದಿಂದ ಹಣ ಸಂಪಾದನೆ ಮಾಡಿ ಆಮೇಲೆ ಅಧಿಕಾರಿಗಳು ಕೂಡ ಹಂಗ ಅಂತಾರೆ ಮುಂದೆ ಬರ್ತಾರೆ.
ಹ್ಮ್. ಹ್ಮ್.
ಅವರು ಅಧಿಕಾರ ಅಲ್ಲಿ ವಾಮ ಮಾರ್ಗದಿಂದ ಸಂಗ್ರಹ ಮಾಡ್ಕೊಂಡು ಕೊನೆಗೆ ರಾಜಕೀಯಕ್ಕೆ ಬರೋವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಈ ನೆಲೆಯಲ್ಲಿ ಚುನಾವಣಾ ಪದ್ಧತಿಯಲ್ಲೇ ಒಂದು ಸುಧಾರಣೆ ತರಬೇಕು.
ಹ್ಮ್.
ಆಮೇಲೆ ಹಳ್ಳಿ ಹಳ್ಳಿಗೆ ಹೋಗಿ ಅವ್ರು ಚುನಾವಣೆ ಮಾಡೋಕ್ಕಿಂತ ಇವತ್ತು ಮಾಧ್ಯಮಗಳು ತುಂಬಾ ಪ್ರಭಾವಿ ಆಗಿದಾವೆ.
ಹ್ಮ್.
ಆ ಮಾಧ್ಯಮಗಳ ಮೂಲಕ ನಾವ್ ಏನೇನ್ ಮಾಡ್ತೀವಿ ಅಂತ ಅವ್ರು ಪ್ರಚಾರ ಮಾಡ್ಕೊಳ್ಬೇಕು.
ಹ್ಮ್.
ಅದ್ರ ಬದಲಾಗಿ ಏನೇನೋ ಆಮಿಷಗಳನ್ನ ಒಡ್ಡಿ ಮತವನ್ನ ಕೊಳ್ಳೋದಿದೆಯಲ್ಲ, ಅದು ತಪ್ಪಬೇಕು.
ಹ್ಮ್.
ಹಾಗೇನಾದ್ರು ಕೊಳ್ತಾರೆ ಅಂತ ಅವ್ರನ್ನ ಅಂದ್ರೆ ತಿಳಿದು ಬಂದ್ರೆ ಚುನಾವಣಾ ಸ್ಪರ್ಧೆಯಿಂದಲೇ ಅಂಥವ್ರನ್ನ ನಿಷೇಧ ಮಾಡಬೇಕು.
ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಅನುವಂಶೀಯ ಆಡಳಿತಕ್ಕೆ ಅವಕಾಶ ಇರೋ ಇಲ್ಲ ಪ್ರಜಾಪ್ರಭುತ್ವದಲ್ಲಿ.
ಹ್ಮ್.
ಆದ್ರೆ ಈಗ ತಂದೆ ಸತ್ತ ಎಮ್ ಎಲ್ ಎ ಆಗಿ ಅಂದ್ಕೊಳ್ಳೆ ಮಗಳೋ ಮಗನೋ ಬಂದ್ಬಿಡ್ತಾರೆ, ಅಥವಾ ಸೊಸೆನೋ ಇನ್ಯಾರೋ ಬರ್ತಾರೆ.
ಹ್ಮ್. ಹ್ಮ್.
ಈ ಪದ್ಧತಿಯನ್ನ ತಪ್ಪಿಸ್ಬೇಕು ಅನ್ನುವಂಥದ್ದು.
ಹ್ಮ್.
ಆಮೇಲೆ ಯಾರೇ ಜನಪ್ರತಿನಿಧಿಗಳು ಆಗ್ತಾರೆ ಅಂದ್ರೆ ಅವರು ಸಂವಿಧಾನವನ್ನ ಕಡ್ಡಾಯವಾಗಿ ಓದ್ಕೊಂಡಿರ್ಬೇಕು.
ಓದ್ಕೊಂಡಿರ್ಬೇಕು, ಬಹಳ ಅತ್ಯಂತ ಪ್ರಮುಖವಾದದ್ದು ಸ್ವಾಮಿ.
ಹ್ಮ್.
ಹ್ಮ್ ಹ್ಮ್.
ಅವ್ರಿಗೆ ಯಾರಿಗೂ ಆ ಸಂವಿಧಾನದ ಅರಿವೇ ಇಲ್ಲ. ಈಗಿರೋಂಥವ್ರಿಗೆ ಎಷ್ಟು ಜನರಿಗೆ ಸಂವಿಧಾನ ಅಂದ್ರೆ ಗೊತ್ತಿದೆ?
ಹ್ಮ್.
ಆ ಸಂವಿಧಾನದ ಚೌಕಟ್ಟಿನಲ್ಲಿ ಅವರ ಆಡಳಿತವನ್ನ ನಿರ್ವಹಿಸಬೇಕು.
ಹ್ಮ್.
ಆ ಗಾಂಧೀಜಿಯವರು ಏನು ಸರಳ ತತ್ವ ಅಂತ ಹೇಳಿದ್ರಲ್ಲ, ಅದರಂತೆ ಅವ್ರ ಜೀವನವನ್ನ ಸಾಗಿಸ್ಬೇಕು.
ಹ್ಮ್ ಹ್ಮ್.
ಆಮೇಲೆ ಅವರು ಪಾರದರ್ಶಕವಾಗಿರ್ಬೇಕು.
ಹ್ಮ್.
ತಮ್ಮ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ತೋರಿಸ್ಬೇಕು.
ಹ್ಮ್.
ಅಹಂಕಾರ, ಅಧಿಕಾರ, ಸಂಪತ್ತಿನ ಮೋಹ ಇವೆಲ್ಲ ದೂರ ಇರಬೇಕು.
ಹ್ಮ್.
ಅದಕ್ಕಿಂತ ಬಹಳ ಮುಖ್ಯವಾದದ್ದು, ಮುಖ್ಯಮಂತ್ರಿ ಮತ್ತು ಪ್ರಧಾನಿ ಹುದ್ದೆಯಲ್ಲಿರುವಂಥವ್ರು ಪಕ್ಷದ ರಾಜಕಾರಣ ಮಾಡಬಾರದು.
ಹ್ಮ್. ಹ್ಮ್.
ಅವ್ರು ಇಡೀ ದೇಶಕ್ಕೆ ಸಂಬಂಧಪಟ್ಟ,
ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟವರು. ಹ್ಮ್.
ಅಷ್ಟೇ ಅಲ್ಲ, ಚುನಾವಣಾ ಪ್ರಚಾರಕ್ಕೆ ಅವ್ರು ಹೋಗ್ಬಾರ್ದು.
ಹೋಗ್ಬಾರ್ದು. ಹೌದು. ಹಿಂದಿನ ಪ್ರಧಾನಿಗಳು ಅದೆಲ್ಲ ಮಾಡ್ತಾ ಇದ್ರು ಸ್ವಾಮೀಜಿ. ಹ್ಮ್
ಹ್ಮ್ ಈಗ ಏನಾಗ್ತೈತಿ ಅಂತಂದ್ರೆ, ಒಂದ್ ಸಣ್ಣ ಚುನಾವಣೆ ಇದೆ ಅಂತೂ ಪ್ರಧಾನಿನೂ ಬರ್ತಾನೆ, ಮುಖ್ಯಮಂತ್ರಿನೂ ಬರ್ತಾರೆ.
ಹ್ಮ್ ಹ್ಮ್.
ಇದು ಆಗ್ಬಾರ್ದು. ಇದು ಒಂದು ಜನರ ಜಾಗೃತಿ ಮೂಡಿಸುವಂತದ್ದು.
ಹ್ಮ್ ಹ್ಮ್.
ಈ ಹಿನ್ನೆಲೆಯಲ್ಲಿ ರಾಜಕೀಯ ಕ್ಷೇತ್ರದ ಸುಧಾರಣೆ.
ಹ್ಮ್.
ಇದರಲ್ಲಿ ನಾವು ಮುಖ್ಯವಾಗಿ ಇಟ್ಕೊಂಡಿರೋದು ಎರಡು ತತ್ವಗಳನ್ನ. ಒಂದು ಬಸವಣ್ಣವರ ಸಪ್ತ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅನ್ನೋ ವಚನ ಏನಿದೆಯಲ್ಲ ಅದು.
ಹ್ಮ್ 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 ಹ್ಮ್
ಮತ್ತೆ ಗಾಂಧೀಜಿಯವರ ಸಪ್ತ ಪಾತಕಗಳು, ಪಾತಕ ಪಾತಕಗಳು ಹ್ಮ್ ತತ್ವರಹಿತ ರಾಜಕಾರಣ, ದುಡಿಮೆ ಇಲ್ಲದ ಸಂಪತ್ತು, ಆತ್ಮಸಾಕ್ಷಿ ಇಲ್ಲದ ಸಂತೋಷ, ಚಾರಿತ್ರ್ಯವಿಲ್ಲದ ಶಿಕ್ಷಣ, ನೀತಿ ಇಲ್ಲದ ವ್ಯಾಪಾರ, ಮಾನವೀಯತೆ ಇಲ್ಲದ ವಿಜ್ಞಾನ, ತ್ಯಾಗವಿಲ್ಲದ ಪೂಜೆ.
ಸಪ್ತ ಹಾ ಹಾ ಪಾತಕಗಳು ಹಾ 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 ಹ್ಮ್ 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 ಹ್ಮ್
ಈ ಏಳು ಪಾತಕಗಳಿವು.
ಹ್ಮ್
ಇವುಗಳನ್ನ ನಾವು ಹೊರಗೆ ಹಾಕಬೇಕು.
ಹ್ಮ್
ಬಸವಣ್ಣವರು ಅದಕ್ಕೆ ತಗೊಳ್ಳೋದೇನು ಅಂತ ಅವರು ಹೇಳ್ತಾರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ.
ಹ್ಮ್ ಹ್ಮ್
ಇವರು ಏಳು ಶೀಲಗಳನ್ನು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಶೀಲಗಳನ್ನ ಬದುಕಿನಲ್ಲಿ ಅಳವಡಿಸ್ಕೊಂಡು ಈ ಐದು ಕ್ಷೇತ್ರದಲ್ಲಿ ಸುಧಾರಣೆ ತರಲಿಕ್ಕೆ ಸಾಧ್ಯ ಅಂತ ನಾವು ಯೋಚನೆ ಮಾಡಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೇಳರಿಂದ ಮೂವತ್ತರ ಮೂವತ್ತಕ್ಕೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಮೂವತ್ತು ಗಾಂಧೀಜಿಯವರ ಪುಣ್ಯಸ್ಮರಣೆ,
ಹ್ಮ್ ಸರ್ವೋದಯ ದಿನ. ಹ್ಮ್ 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 ಹ್ಮ್
ಸರ್ವೋದಯ ದಿನ. ಹಾಗಾಗಿ ಅವತ್ತಿನ ದಿನ ಅದು ಮುಕ್ತಾಯ ಆಗುತ್ತೆ.
ಹ್ಮ್
ಅನೇಕರು ಇದ್ರ ಬಗ್ಗೆ ಬಹಳ ಕುತೂಹಲದಿಂದ ನೋಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಸ್ವಲ್ಪ ಜ ಆಮೇಲೆ ನಾ ಇವತ್ತು ಸಾಣೆಹಳ್ಳಿಯಿಂದ ಸಂತೆಬೆನ್ನೂರಿಗೆ ಅಂತ ಪಾದಯಾತ್ರೆ ಇಟ್ಕೊಂಡಿದ್ರು ಕೂಡ ನೆಕ್ಸ್ಟು ಆಯಾ ಜಿಲ್ಲೆಯಲ್ಲಿ ಅವರು ಅದನ್ನು ಪೂರ್ತಿ ಎಲ್ಲ ಕಡೆನೂ ಓಡಾಡಬೇಕು ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಆಗಲೇ ಹೇಳ್ತಾ ಇದ್ದು ಚಾಮರಾಜನಗರದಲ್ಲಿ ನಾವು ಇದನ್ನೆಲ್ಲ ಚರ್ಚೆ ಮಾಡಿತ್ತು.
ಹ್ಮ್ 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 ಹ್ಮ್
ಚಾಮರಾಜನಗರದಿಂದ ಮೈಸೂರು ಯಾಕೆ ಪಾದಯಾತ್ರೆ ಮಾಡಬಾರ್ದು ಅಂತ ಮೊದಲಲ್ಲಿ ಚರ್ಚೆ ಬಂತು.
ಹ್ಮ್
ಇಲ್ಲ, ಚಾಮರಾಜನಗರದಿಂದ ಮೈಸೂರು ಅಂತ ನಂತರ ಬೇಕಾದ್ರೆ ಆಲೋಚನೆ ಮಾಡೋಣ್ರಿ, ಮೊದಲು ಸಾಣೆಹಳ್ಳಿಯಿಂದ ಸಂತೆಬೆನ್ನೂರು ಅಂತ ಮಾಡಬೇಕು ಅಂತ ಈಗ ತೀರ್ಮಾನ ಆಗಿ ಸಾಣೆಹಳ್ಳಿಯಿಂದನೇ ಅದು ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಆಗುತ್ತೆ.
ಹ್ಮ್ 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 ಹ್ಮ್
ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಹ್ಮ್
ಕೆಲವು ಸ್ವಾಮೀಜಿಯವರು ಒಂದು ದಿವಸ ಎರಡು ದಿವಸ ಭಾಗವಹಿಸ್ತಾರೆ.
ಹ್ಮ್
ಬೇರೆ ಬೇರೆ ಸಾಹಿತಿಗಳು ಬಹಳ ಮುಖ್ಯವಾಗಿ ಆಗಲೇ ನಾವು ಹೇಳಿದ್ರು ಆ ಎಲ್ಲ ಸಾಹಿತಿಗಳು ಇದರಲ್ಲಿ ಭಾಗವಹಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಅಪರೂಪದ ಪಾದಯಾತ್ರೆಯಾಗಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಹ್ಮ್ ಅಂದ್ರೆ ಒಟ್ಟಾರೆ ಗಾಂಧಿಯನ್ನ ಇವತ್ತು ಇವ ಕೊನೆಗೆ ನಮ್ಗೆ ಮತ್ತೊಂದು ಏನು ಇವತ್ತು ಸಮಾಜ ಸುಧಾರಣೆ ಮಾಡಬೇಕು ಅಂದ್ರೆ ಈ ದೇಶದಲ್ಲಿ ಬಂದಿರತಕ್ಕಂತ ಒಂದು ಸ್ಥಿತಿಯನ್ನ ಹೋಗಲಾಡಿಸ್ಬೇಕು ಅಂದ್ರೆ ಮತ್ತೊಮ್ಮೆ ಗಾಂಧಿನೇ ಅನಿವಾರ್ಯ ಆದ್ರೂ ಗಾಂಧಿನ ನಾವು ಈಗ ಮನೆ ಮನೆಗೆ ಮನ ಮನಕ್ಕೆ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಸ್ವಾಮೀಜಿ ಮಾಡ್ತಾ ಇದ್ದಾರೆ.
ಹ್ಮ್
ಈ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಮತ್ತೆ ಈ ಕಾರ್ಯಕ್ರಮದ ಪ್ರತಿ ಹಂತದಲ್ಲೂ SION kannada ಚಾನೆಲ್ ಇರುತ್ತೆ, ಸ್ವಾಮೀಜಿಯವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಈ ಮಾತುಕತೆಯನ್ನು ಮುಗಿಸ್ತಾ ಇದ್ದೀವಿ ಸ್ವಾಮೀಜಿ.
ತುಂಬಾ ತುಂಬಾ ಸಂತೋಷ, ತುಂಬಾ ಸಂತೋಷ.
ಮಾತನಾಡಿಕೆ ಮಾತನಾಡಿಕ್ಕೆ ಧನ್ಯವಾದಗಳು. ನಮಸ್ಕಾರ ಸ್ವಾಮೀಜಿ.
ಹಾಗೆ ಹಾಗೆ.
ನಮಸ್ಕಾರ.